ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ರಾಯರ ಅದ್ಭುತವಾದಂತಹ ಮಹಿಮೆನ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಸಾಕಷ್ಟು ಮಹಿಮೆಗಳನ್ನು ಕೇಳಿರ್ತೀರ ಅಥವಾ ನಿಮ್ಮ ಜೀವನದಲ್ಲೇ ರಾಯರ ಮಹಿಮೆಗಳು ಕೂಡ ನಡೆದಿರುತ್ತೆ. ಇವಾಗ ನಾನು ಹೇಳ್ತಾ ಇರುವಂಥ ಒಂದು ಮಹಿಮೆ ಏನಿದೆ, ಇದು ನಿಜಕ್ಕೂ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ರಾಯರ ಭಕ್ತರುಗಳಿರ್ತಾರೆ. ರಾಯರ ನಾಮಸ್ಮರಣೆ ಮಾಡೋದು, ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡೋದನ್ನು ಕೂಡ ನೀವು ನೋಡಿರ್ತೀರ. ಮತ್ತು ರಾಯರು ಬಿಟ್ಟರೆ ನಮ್ಗೆ ಯಾರೂ ಇಲ್ಲ ಅಂತ ಅಷ್ಟು ಅಗಾಧವಾಗಿ ನಂಬೋರನ್ನ ನೀವು ನೋಡೇ ಇರ್ತೀರ. ಇವತ್ತಿನ ಮಹಿಮೆಯಲ್ಲಿ ಇವ್ರಿಗೆ ರಾಯರು ಅಂದ್ರೇ ಅಷ್ಟಕ್ಕಷ್ಟೇ, ಅವ್ರನ್ನ ಯಾವಾಗಲೂ ಹೀಯಾಳಿಸಿ ಮಾತಾಡ್ತಾ ಇರ್ತಾರೆ. ಒಂದು ದಿನ ಅವರ ಜೀವನದಲ್ಲಿ ಏನಾಗುತ್ತೆ, ಅದರಿಂದ ಅವ್ರು ಹೇಗೆ ರಾಯರು ಭಕ್ತರಾಗ್ತಾರೆ ಅಂತ ಇವತ್ತಿನ ವಿಡಿಯೋಲಿ ನಾನು ತಿಳಿಸ್ತೀನಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಬ್ಬರು ಕೀರ್ತನೆ ಮಾಡೋರು ಇರ್ತಾರೆ. ರಾಘವೇಂದ್ರ ಸ್ವಾಮಿ ಅಂದರೆ ಅವ್ರಿಗೆ ಅಷ್ಟಕ್ಕಷ್ಟೆ. ಅವರು ಏನೋ ಸಾಮಾನ್ಯವಾಗಿ ನಮ್ಮ ಥರನೇ ರಾಮ ಕೃಷ್ಣ ಅಂತ ದೇವರನ್ನ ಪೂಜೆ ಮಾಡೋರು ಅಂತ ಹೇಳ್ತಾ ಇರ್ತಾರೆ. ಯಾರು ಎಷ್ಟು ಹೇಳಿದ್ರೂ ಅವರು ಒಪ್ತಾನೆ ಇರೋದಿಲ್ಲ. ರಾಯರನ್ನ ಮಾತ್ರ ಒಂಥರ ಹೀಯಾಳಿಸಿ ಮಾತಾಡೋದನ್ನು ಮಾತ್ರ ಬಿಡ್ತಾ ಇರೋದಿಲ್ಲ. ಅವರು ಕೀರ್ತನೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರಲ್ವ, ಮುಂದೆ ಅವರು ರಾಯರ ಭಕ್ತರಾಗುವಂತಹ ಸೂಚನೆನೋ ಏನೋ ಗೊತ್ತಿಲ್ಲ, ಆದರೆ ಇದ್ದಾಗಂತೂ ಅವರು ರಾಯರನ್ನು ಹೀಯಾಳಿಸಿ ಮಾತಾಡ್ತಾ ಇರ್ತಾರೆ. ಅವರು ನಮ್ಮ ಥರನೇ ಸಾಮಾನ್ಯ ಮನುಷ್ಯರ ಥರ ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಒಮ್ಮೆ ಏನಾಗುತ್ತೆ, ಭಕ್ತರೊಂದಿಗೆ ಸೇರಿಕೊಂಡು ಅವರು ರಾಮೇಶ್ವರ, ತಿರುಪತಿ, ಗಯಾ, ಪ್ರಯಾಗ ಈ ಥರ ಪವಿತ್ರ ಕ್ಷೇತ್ರಗಳಿಗೆ ಹೋಗಿ ಬರೋಣ ಅಂತ ಮಾತಾಡಿಕೊಂಡು ಹೊರಡ್ತಾರೆ. ಹೋಗುವಾಗ ಮಂತ್ರಾಲಯಕ್ಕೆ ಕೂಡ ಹೋಗ್ತಾರೆ. ಇವರು ಕೂಡ ಮಂತ್ರಾಲಯಕ್ಕೆ ಹೋಗ್ತಾರೆ. ರಾಯರನ್ನು ಕಂಡ್ರೆ ಮೊದಲೇ ಅಷ್ಟಕ್ಕಷ್ಟೇ. ಮಂತ್ರಾಲಯದ ಒಳಗೆ ಹೋಗುವಾಗ ಇವರಿಗೆ ಭಯಂಕರವಾದಂಥ ಒಂದು ಹೊಟ್ಟೆ ನೋವು ಶುರುವಾಗುತ್ತೆ. ಅದನ್ನು ತಡೆಯೋಕ್ಕೆ ಆಗೋದಿಲ್ಲ. ರಾಯರ Brundavana ದ ಸುತ್ತಲೂ ಉರುಳಾಡೋಕ್ಕೆ ಶುರು ಮಾಡ್ತಾನೆ. ಆವಾಗ ಅವನಿಗೆ ಅವನ ತಪ್ಪಿನ ಅರಿವಾಗುತ್ತೆ. ರಾಯರನ್ನ ಯಾವಾಗಲೂ ಹೀಯಾಳಿಸಿ ಮಾತಾಡ್ತಾ ಇರ್ತಾನಲ್ವ, ಹಾಗಾಗಿ ರಾಯರು ನನಗೆ ಶಿಕ್ಷೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಅವನ ಮನಸ್ಸಿಗೆ ಬರುತ್ತೆ. ರಾಘವೇಂದ್ರ ಸ್ವಾಮಿ ನನ್ನ ತಪ್ಪು ಕ್ಷಮಿಸು ಅಂತ ಅವರು ಕೇಳ್ಕೊಳ್ತಾ ಇರ್ತಾರೆ. ಹೀಗೆ ಹೊಟ್ಟೆ ನೋವಿನಿಂದ ಅವರು ಉರುಳಾಡುವಾಗ ರಾಯರ ಪಾದವನ್ನು ಮುಟ್ಟಿದಂತೆ ಅವ್ರಿಗೆ ಭಾಸವಾಗುತ್ತೆ. ಅಂದರೆ ರಾಘವೇಂದ್ರ ಸ್ವಾಮಿಗಳ ಪಾದ ಅವನ ತಾಗುತ್ತೆ. ಆ ಪಾದಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಹತ್ತು ಬಿಡ್ತಾನೆ. ಪಾದ ಸಿಕ್ಕಿದ್ದೆ ತಡ ಅವನಿಗೆ ಹೊಟ್ಟೆ ನೋವು ಕೂಡ ಆ ಕ್ಷಣವೇ ಕಡಿಮೆ ಆಗಿಬಿಡುತ್ತೆ. ನಿಜವಾಗ್ಲೂ ರಾಯರ ಮಹಿಮೆ ಎಷ್ಟು ಅಪಾರ ಅಲ್ವಾ? ರಾಯರ ಕಂಡ್ರೇ ಅವನಿಗೆ ಆಗ್ತಾ ಇರೋದಿಲ್ಲ, ಹೀಯಾಳಿಸಿ ಮಾತಾಡ್ತಾ ಇರ್ತಾನೆ. ಮಂತ್ರಾಲಯ ಕ್ಷೇತ್ರಕ್ಕೆ ಬಂದಾಗ ತುಂಬ ಹೊಟ್ಟೆ ನೋವು ಬರುತ್ತೆ. ಆ ಹೊಟ್ಟೆ ನೋವಿನಿಂದ Brundavana ದ ಮುಂದೆ ಉರುಳಾಡುವಾಗ ರಾಯರ ಪಾದದ ಸ್ಪರ್ಶವಾಗುತ್ತೆ. ಆ ಸ್ಪರ್ಶದಿಂದ ಅವನ ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ. ನಿಜಕ್ಕೂ ರಾಯರು ಅಗಮ್ಯ ಮಹಿಮರು. ಯಾವ ರೀತಿ ಮಹಿಮೆಗಳನ್ನು ಮಾಡ್ತಾರೆ ಅನ್ನುವಂಥದ್ದು ಊಹೆ ಕೂಡ ಮಾಡಲು ಸಾಧ್ಯವಾಗೋದಿಲ್ಲ. ರಾಯರ ಪಾದಸ್ಪರ್ಶ ಮಾಡಿದ ಕೂಡಲೇ ಅವನ ಹೊಟ್ಟೆ ನೋವು ಕಡಿಮೆ ಆಗುತ್ತೆ ಅಂದರೆ ನಿಜವಾಗ್ಲೂ ಎಂಥ ಒಂದು ಅದ್ಭುತ ಅಲ್ವಾ? ಅವನಿಗೆ ಅವನ ತಪ್ಪು ಅರಿವಾಗುತ್ತೆ. ರಾಯರ ಬಗ್ಗೆ ಎಷ್ಟು ಹೀಯಾಳಿಸಿ ಮಾತಾಡ್ತಾ ಇದ್ರೂ ರಾಯರು ಅವನನ್ನು ಬಂದು ಕಾಪಾಡ್ತಾರೆ. ನಿಜಕ್ಕೂ ಅಂಥವನಿಗೂ ಸಹ ರಾಯರ ಪಾದಸ್ಪರ್ಶವಾಗಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಇನ್ನು ಭಕ್ತಿಯಿಂದ ಪೂಜೆ ಮಾಡಿದ್ರೆ ರಾಯರು ಎಷ್ಟು ಅನುಗ್ರಹವನ್ನು ತೋರಿಸ್ತಾರೆ ಅಂತ. ಯಾಕೆಂದರೆ ರಾಯರನ್ನ ಎಷ್ಟು ಅವನು ಹೀಯಾಳಿಸಿ ಮಾತಾಡ್ತಾ ಇರ್ತಾರೆ, ಯಾರು ಎಷ್ಟು ಹೇಳಿದ್ರೂ ಅವನು ಕೇಳ್ತಾನೆ ಇರೋದಿಲ್ಲ. ರಾಯರು ನಮ್ಮಂಗೆ ಸಾಮಾನ್ಯ ಮನುಷ್ಯರು ಆ ಥರ ಎಲ್ಲ ಹೇಳ್ತಾ ಇರ್ತಾನೆ. ಅಂಥ ಒಂದು ಸಂದರ್ಭದಲ್ಲೂ ರಾಯರು ಅಂಥವನಿಗೂ ಅನುಗ್ರಹವನ್ನು ತೋರಿಸ್ತಾರೆ ಅಂದರೆ ಇನ್ನು ನೀವೇ ಯೋಚನೆ ಮಾಡಿ. ಇನ್ನು ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಒಂದಲ್ಲ ಒಂದು ದಿನ ರಾಯರು ನಮ್ಮ ಮೇಲೂ ಕರುಣೆ ಅನ್ನೋದು ಖಂಡಿತ ತೋರಿಸೇ ತೋರಿಸ್ತಾರೆ, ಭಕ್ತರನ್ನು ಉದ್ಧಾರ ಮಾಡೇ ಮಾಡ್ತಾರೆ ಅಂತ. ರಾಯರ ಪಾದಸ್ಪರ್ಶವಾದ ಮೇಲೆ ಅವನಿಗೆ ರಾಯರ ಮೇಲೆ ಅಗಾಧವಾಗಿ ನಂಬಿಕೆ ಬಂದ್ಬಿಡುತ್ತೆ. ಯಾಕೆಂದರೆ ರಾಯರ ಪಾದಸ್ಪರ್ಶದಿಂದ ಅವನ ಹೊಟ್ಟೆ ನೋವು ಕೂಡ ಕಡಿಮೆ ಆಗಿಬಿಡುತ್ತೆ. ರಾಯರ ಮಹಿಮೆ ಎಂಥದ್ದು ಅಂತ ಅವನಿಗೆ ಗೊತ್ತಾಗಿ ಮತ್ತೆ ಅವನು ರಾಯರ ಭಕ್ತನಾಗಿ ಅನೇಕ ವಿಧವಾಗಿ ಹೊಗಳಿ ಗುರು ರಾಘವೇಂದ್ರರ ಬಗ್ಗೆ ಕೀರ್ತನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಕೀರ್ತನೆ ಯಾವ ರೀತಿ ಮಾಡ್ತಾ ಇರ್ತಾನೆ ಅಂದರೆ ಅವನಿಗೆ ಆವೇಶ ಬಂದುಬಿಡ್ತಾ ಇತ್ತು. ಭಕ್ತಿಯು ಸಂಚಾರವಾಗಿ ಮುಂದೆ ಕೀರ್ತನೆ ಮಾಡಲು ಸಾಧ್ಯವಾಗದೆ ಮೂರ್ಛೆ ಬಂದು ಬಿದ್ದುಬಿಡ್ತಾಯಿದ್ರು. ಈ ರೀತಿ ಎಲ್ಲ ಆಗಕ್ಕೆ ಶುರುವಾಗ್ಬಿಡುತ್ತೆ. ಆಗ ಗುರು ರಾಘವೇಂದ್ರರ ಬಗ್ಗೆ ಕೀರ್ತನೆ ಮಾಡ್ತಾನೆ. ಆದರೆ ಕೀರ್ತನೆ ಮಾಡುವಾಗ ಆತನ ಭಕ್ತಿ ಆವೇಶದಲ್ಲಿ ಮೈ ಮರೆತು ಪ್ರಜ್ಞೆ ತಪ್ಪಿ ಬೀಳ್ತಾಯಿದ್ರು. ಗುರು ರಾಘವೇಂದ್ರ ಸ್ವಾಮಿಗಳು ಅವನ ಸ್ವಪ್ನದಲ್ಲಿ ಬಂದು ಹೆಚ್ಚು ಕೀರ್ತನೆ ಮಾಡಬೇಡ, ಸಾಧನೆ ಮಾಡು ಅಂತ ಹೇಳ್ತಾರೆ. ಆನಂತರ ಏನಾಗುತ್ತೆ, ಅವನು ಸಣ್ಣದೊಂದು ಗುಡಿಯನ್ನು ಕಟ್ಕೊಂಡು ನಿರಂತರವಾಗಿ ಗುರು ರಾಘವೇಂದ್ರರ ಸ್ಮರಣೆ ಮಾಡ್ತಾ ಕಾಲವನ್ನು ಕಳೀತಾರೆ. ಕಾಲಕ್ರಮೇಣ ಎಲ್ಲ ಸರಿ ಹೋಗುತ್ತೆ. ರಾಯರ ನಾಮಸ್ಮರಣೆಯಲ್ಲಿ ಅಂಥದ್ದೊಂದು ಶಕ್ತಿ ಖಂಡಿತವಾಗ್ಲೂ ಇದೆ. ಭಕ್ತರು ಎಂಥದ್ದೇ ಒಂದು ಸಮಸ್ಯೆ ಇರಲಿ ರಾಯರು ಆ ಒಂದು ಸಮಸ್ಯೆಯಿಂದ ನಮ್ಮನ್ನು ಖಂಡಿತವಾಗ್ಲೂ ಪಾರು ಮಾಡ್ತಾರೆ. ರಾಯರು ಕಲಿಯುಗದ ಕಾಮಧೇನು, ಕಷ್ಟದಲ್ಲಿ ಆಗುವವರೇ ನಿಜವಾದ ಬಂಧು ಅನ್ನೋ ಹಾಗೆ ಭಕ್ತರು ಯಾವ ಕಷ್ಟದಲ್ಲೂ ಇದ್ರೂ ರಾಯರು ಬಂದು ಅದರಿಂದ ನಮ್ಮನ್ನು ಖಂಡಿತವಾಗ್ಲೂ ಪಾರು ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಕೇಳಿದ್ರಿ ಅಲ್ವಾ ರಾಯರ ಅದ್ಭುತವಾದಂತಹ ಮಹಿಮೆ ಇದು. ಈ ಮಹಿಮೆ ಹೇಗೆ ಅನ್ನಿಸ್ತು ಅಂತ ನೀವು ಕೂಡ ಖಂಡಿತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸಾಕಷ್ಟು ಜನ ಕೇಳ್ತಾ ಇರ್ತೀರ ಅಲ್ವಾ, ರಾಯರನ್ನ ಭಕ್ತಿಯಿಂದ ತುಂಬ ದಿನದಿಂದ ಪೂಜೆ ಮಾಡ್ತಾ ಇದ್ವಿ, ರಾಯರ ಅನುಗ್ರಹ ಸಿಕ್ಕಿಲ್ಲ ಅಂತ. ಈ ಮಹಿಮೆ ಕೇಳಿದ್ರೆ ನಿಮಗೆ ಖಂಡಿತ ಅನಿಸೇ ಅನಿಸುತ್ತೆ. ರಾಯರಲ್ಲಿ ಇನ್ನಷ್ಟು ಭಕ್ತಿ ಖಂಡಿತವಾಗ್ಲೂ ಹೆಚ್ಚಾಗುತ್ತೆ. ಯಾಕೆಂದರೆ ಭಕ್ತಿಯಿಂದ ಪೂಜೆ ಮಾಡಿದವ್ರನ್ನ ರಾಯರು ಎಂದಿಗೂ ಕೈ ಬಿಡೋದಿಲ್ಲ. ರಾಯರನ್ನು ಟೀಕೆ ಮಾಡಿದ್ರೂ ರಾಯರು ಮಂತ್ರಾಲಯಕ್ಕೆ ಕರೆಸ್ಕೊತಾರೆ. ಹಾಗೆಯೇ ಅವನಿಗೆ ಬಂದಂತಹ ಒಂದು ಕಷ್ಟವನ್ನು ಕೂಡ ಅವರು ಪರಿಹಾರ ಮಾಡ್ತಾರೆ. ಹಾಗೆಯೇ ಅವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡುವಂಥ ಭಾಗ್ಯ ಕೂಡ ಆತನಿಗೆ ಸಿಕ್ಕಿದೆ ಅಂದರೆ ರಾಯರ ಮಹಿಮೆ ಅಂಥದ್ದು ಅಂತ ನೀವು ತಿಳಿಬೋದು. ಆತನಿಗೆ ನಿಜವಾಗ್ಲೂ ರಾಯರ ಪಾದ ಮುಟ್ಟುವಂಥ ಅವಕಾಶ ಸಿಕ್ಕಿದೆ ಅಂದರೆ ಅವನು ಎಂಥ ಅದೃಷ್ಟವಂತ ಅಲ್ವಾ. ನಿಜಕ್ಕೂ ರಾಯರ ಸನ್ನಿಧಾನದಲ್ಲಿ ಅವ್ರಿಗೆ ಇಂಥ ಒಂದು ಅನುಭವ ಆಗಿದೆ ಅಂದರೆ ನಿಜವಾಗ್ಲೂ ಅವರು ಪುಣ್ಯವಂತರು ಅಂತಲೇ ನಾನು ಭಾವಿಸ್ತೀನಿ. ನಿಜಕ್ಕೂ ಅದ್ಭುತವಾದ ಮಹಿಮೆ ಇದು. ಇವತ್ತು ರಾಯರ ಒಂದು ಮಹಿಮೆನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ಇನ್ನಷ್ಟು ರಾಯರ ಮಹಿಮೆಗಳನ್ನು ತಿಳಿಬೇಕು ಅಂತ ಇದ್ದರೆ Creations by poorvi YouTube ಚಾನಲಲ್ಲಿ ಸಾಕಷ್ಟು ರಾಯರ ಮಹಿಮೆಗಳ ವೀಡಿಯೋಸ್ ಇದೆ, ತಪ್ಪದೇ ವೀಡಿಯೋಸ್ಗಳನ್ನ ನೋಡಿ. ಬೇರೆ ಊರಿನಲ್ಲಿ ಇರುವಂಥ ರಾಯರ ಮಠಗಳ ಸಾಕಷ್ಟು ವೀಡಿಯೋಸ್ಗಳು ಕೂಡ ಇದೆ, ಅದನ್ನು ಕೂಡ ಒಮ್ಮೆ ಚೆಕ್ ಮಾಡಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ದರೆ ಅದನ್ನು ನಮ್ಮ ಜೊತೆ ಕೂಡ ನೀವು ಶೇರ್ ಮಾಡ್ಕೋಬೋದು. ಹಾಗೆಯೇ ಈ ಒಂದು ಅದ್ಭುತವಾದಂತಹ ಮಹಿಮೆನ ನಮ್ಮ ಎಲ್ಲರೊಂದಿಗೂ ಶೇರ್ ಮಾಡ್ಕೊಂಡಿರುವಂಥವ್ರಿಗೆ ನಾನು ಈ ವಿಡಿಯೋಲಿ thanks ಹೇಳ್ತೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.